ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಪಂಚಾಯಿತಿ ನೌಕರಿಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಲೇಬೇಕು. ಪಂಚಾಯಿತಿ ನೌಕರಿಗೆ ಪಿಂಚಣಿ ಕೊಡಲೇಬೇಕು. ಗ್ರಾಮ ಪಂಚಾಯಿತಿ ನೌಕರಿಗೆ ಕನಿಷ್ಠ ವೇತನಕ್ಕಾಗಿ ನಡೆಯುವ ಹೋರಾಟಕ್ಕೆ ಜಯವಾಗಲಿ. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಪಂಚಾಯಿತಿ ನೌಕರಿಗೆ ಹೆಚ್ಚುವರಿ ವೇತನ ಕೊಡಲೇಬೇಕು. ಪಂಚಾಯಿತಿ ನೌಕರಿಗೆ ಪಿಂಚಣಿ ಕೊಡಲೇಬೇಕು. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಲೇಬೇಕು. ಸಿಐಟಿಯು ಜಿಂದಾಬಾದ್. ಏಳು ದಿನಗಳ ಕಾಲ ಹಗಲು ರಾತ್ರಿ ಹೋರಾಟಕ್ಕೆ ಜಯವಾಗಲಿ. ಸಿಐಟಿನ ಹೋರಾಟಕ್ಕೆ ಜಯವಾಗಲಿ. ಪಂಚಾಯಿತಿ ನೌಕರಿಗೆ ಕನಿಷ್ಠ ವೇತನ ಕೊಡಲೇಬೇಕು. ಕಾರ್ಮಿಕರ ವಿರೋಧಿ ಸರ್ಕಾರ ಕೇಳಿ ಧಿಕ್ಕಾರ. ಕಾರ್ಮಿಕರ ವಿರೋಧಿ ಸರ್ಕಾರ ಕೇಳಿ ಧಿಕ್ಕಾರ. ಕಾರ್ಮಿಕರ ಕಾನೂನುಗಳು ತಿದ್ದುಪಡಿ ಮಾಡಿಕೊಂಡ್ರೆ ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ. ಸಿಐಟಿಯು.
ಆರು ಸಾವಿರ ಕೊಡಬೇಕು. ಮತ್ತೆ ಇತ್ತೀಚೆಗೆ ಪ್ರಾರಂಭ ಮಾಡಿರುವಂತಹ ಸ್ವಚ್ಛ ವಾಹಿನಿ ಅವರಿಗೆ ಆ, ತರಬೇತಿ ನೀಡಿದವರಿಗೆ ಎಲ್ರಿಗೂ ಕೆಲಸ ಕೊಡಬೇಕು. ಹೊರಗುತ್ತಿಗೆ ಆಧಾರದಲ್ಲಿ ಒಡಂಬಡಿಕೆ ಏನ್ ಮಾಡ್ಕೊಂಡಿದ್ದಾರೆ ಅದನ್ನ ಕೈ ಬಿಡಬೇಕು. ಪ್ರತಿ ವರ್ಷ ರಿನ್ಯೂವಲ್ ಕೈ ಬಿಡಬೇಕು ಮತ್ತು ಪ್ರಮೋಷನ್ ಕೋಟಾವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಸುಮಾರು ಇಪ್ಪತ್ತು ಒಂದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಈ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಸಿ I T ನೇತೃತ್ವದಲ್ಲಿ ಒಂದು ವಾರ ಕಾಲ ನಡೆಯುವ ಹೋರಾಟದಲ್ಲಿ ನಾವು ಇವತ್ತು ಮತ್ತು ನಾಳೆ ಎರಡು ದಿನವನ್ನ ಈ ಹೋರಾಟವನ್ನ ಮಾಡ್ತಾ ಇದ್ವಿ. ನನ್ನ ಹೆಸರು ಎಂ ಬಿ ನಾಡಗೌಡ, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ.
ಇವತ್ತು ಸಿ I T ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಬೃಹತ್ ಹೋರಾಟವನ್ನು ಆರಂಭ ಮಾಡಿದ್ದೀವಿ. ವಿಧಾನಸಭೆ ನಡೀತಾ ಇದೆ. ವಿಧಾನಸಭೆಯಲ್ಲಿ ಕಾರ್ಮಿಕರ, ದುಡಿಯುವ ವರ್ಗದ ಸಮಸ್ಯೆಗಳು ಚರ್ಚೆ ಆಗ್ಬೇಕು ಅಂತೇಳಿ ಈ ಹೋರಾಟವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಹಂಗಾಗಿ ನಮ್ಮ ಪಂಚಾಯತಿ ನೌಕರರನ್ನ ಇದುವರೆಗೂ ಕೂಡ ಗುಲಾಮರ ತರನೇ ನೋಡ್ತಾ ಇದ್ದಾರೆ. ಅವ್ರನ್ನ ಕಾಯಂ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಸ- ಸುಮಾರು ಅರವತ್ತೊಂದು ಸಾವಿರಕ್ಕೂ ಹೆಚ್ಚು ನೌಕರರಿದ್ದಾರೆ. ಅವ್ರಿಗೆ ಇವತ್ತರೆಗೂ ಕೂಡ ಕಾಯಂ ಮಾಡದೆ ಸರ್ಕಾರ ಖಾಸಗೀಕರಣದ ಮೂಲಕ ಗುತ್ತಿಗೆಯಲ್ಲಿ ಕೆಲಸಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇದೆಲ್ಲವನ್ನ ವಿರೋಧ ಮಾಡಿ ಇವತ್ತು ನಾವಿಲ್ಲಿ ಸಿ I T ನ ನೇತೃತ್ವದಲ್ಲಿ ಒಂದು ವಾರಗಳ ಕಾಲ ನಿರಂತರವಾಗಿ ಕಾರ್ಮಿಕ ವರ್ಗ, ದುಡಿಯುವ ವರ್ಗ ಈ ಹೋರಾಟವನ್ನ ಆರಂಭ, ಸರ್ಕಾರ ನಮ್ಮ ಬಗ್ಗೆ ಯೋಚನೆ ಮಾಡಬೇಕು, ಚರ್ಚೆ ಮಾಡಬೇಕು ಅಂತೇಳಿ ಈ ಸಂದರ್ಭ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಗೋಪಾಲಕೃಷ್ಣ ಅರಳಳ್ಳಿ, ರಾಜ್ಯ.